ಇವತ್ತೆಂತ ಗೊತ್ತುಂಟಾ, ಬಾವಿ ಕ್ಲೀನ್ ಮಾಡಿಸೋದಂತೆ. ಹಾಗಾಗಿ ಆ ಪಂಪ್ ಉಂಟಲ್ಲ, ಅದು ಅದು ಸ್ಟಾರ್ಟೇ ಆಗೋದಿಲ್ಲ. ಸ್ಟಾರ್ಟ್ ಆಗ್ತದೆ, ಅದರಲ್ಲಿ ನೀರು ಎಳೆಯುವುದಿಲ್ಲ. ಹಾಗೆ ಆವಾಗದಿಂದ ಪೋಂಡಾ ಶೀ.
ನಡುಟು ಗುಂಡಿ ಉಂಟು, ಗುಂಡಿಗೆ ಕೆಸರು ಉಂಟು. ಪೊಯ್ಯತ್ತ ಪೂರ.
ನೀರು ಬುಕ್ಕ ಉಂಟು ಕೆಸರು ಆಯ್ನಾತ್ ಬತ್ತುಂಡ.
ಹಾಗೆ ಪಾಪ ಅವರು ಅಷ್ಟು ತಾಳ್ಮೆಯಿಂದ ವರ್ಕ್ ಮಾಡ್ತಿರೋದುಂಟಲ್ಲ, ಗ್ರೇಟ್ ಅಂತ ಹೇಳ್ಬೋದು ಮೇಸ್ತ್ರಿ ಅವರು. ಇಲ್ಲ ಅಂತೇಳಿದರೆ ಯಾರಾದರೂ ಈಗ ಎದ್ದು ಹೋಗಿರ್ಬೋದು, ಅಷ್ಟು ಹೊತ್ತಾಗಿದೆ ನಮಗೆ ಅದನ್ನು ಮ್ಯಾ ಫೈನಲಿ ಇವರು ಬಂದೆಲ್ಲ ಕ್ಲೀನ್ ಮಾಡಿ ಆಯಿತು. ಇದುಂಟಲ್ಲ, ಇದು ಕಲ್ಲು ಇನ್ನೊಂದು ತೆಗಿಲಿಕ್ತದ. ಹಾಂ, ಹಂದಿ ಸಹ ಚಂದ ಇರ್ತದ ನಿನಗಿಂತ. ಈಗ ಇದೆಂತ ಇದು? ಮತ್ತೆ ಅವರು ನೋಡಿ ಗೋಲ್ಡನ್ ಗೋಲ್ಡನ್ ಕಾಣಿಸ್ತಿದ್ದಾರಲ್ಲ, ಹಾಗೆ ಉಂಟು ವೆದರ್. ಆರು ಮುಕ್ಕಾಲಾಯಿತು. ಮಳೆ ಎಷ್ಟೊತ್ತಿಗೆ ಬಂದಿದೆ ಅಂದರೆ ಐದು ಹತ್ತಕ್ಕೆ ಬಂದ ಮಳೆ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಆಯಿತು. ನಾನು ಮೊನ್ನೆ ಟೈಲ್ಸ್ ತಂದಿದ್ದೆಲ್ಲ, ಅದು ಬಾತ್ರೂಮಿಗೆ, ಅದು ಕೆಲವು ಟೈಲ್ಸ್ ಕಡಿಮೆ ಆಗಿದೆ, ಹಾಗಾಗಿ ಇವತ್ತು ಮತ್ತೆ ತರಲಿಕ್ಕೆ ಹೋಗಬೇಕು. ಮುಂಚೆನೇ ಅವರಿಗೆ ಮೆಸೇಜ್ ಮಾಡಿಟ್ಟಿದ್ದೇನೆ, ಇಷ್ಟು ಟೈಲ್ಸಿದು ಇಷ್ಟು ಬಾಕ್ಸ್ ಬೇಕು ಅಂತ. ಹಾಗೆ ಇಲ್ಲಿಂದ ಕೈಕಂಬ ತನಕ ಸ್ಕೂಟಿ ಇಟ್ಟು ಅಲ್ಲಿಂದ ರಿಕ್ಷಾ ಮಾಡಿ ಹೋಗೋದು. ಮತ್ತು ಅವರು ಕಳಿಸೋದು, ಮತ್ತು ಅದು ಕೆಲವು ಕಟ್ಟಾಗೋದು. ಮತ್ತು ಲಾಸ್ಟ್ ಟೈಮ್ ನಾವು ಎಂತ ಮಾಡಿದ್ದು ಅಂತ ಹೇಳಿದರೆ, ಅವರಿಗೆ ಆರ್ಡ್ರ್ ಕೊಟ್ಟು ನೀವು ಕಳಿಸ್ಕೊಡಿ ಅಂತ ಹೇಳಿದ್ದು. ಅವರು ಕಳಿಸಿಯೇ ಕೊಡಲಿಲ್ಲ, ಫೋರ್ ಡೇಸ್ ಕಳಿಸ್ಕೊಡಲಿಲ್ಲ. ಹಾಗಾಗಿ ನಾವೇ ಹೋಗಿ ತಗೊಂಡು ಬರೋದು. ರಿಕ್ಷಾದಲ್ಲಿ ಕೈಕಂಬದಿಂದ ಹೋಗಿ ಅಲ್ಲಿಂದೆಲ್ಲ ಬೇಕಾದೆಲ್ಲ ತಗೊಂಡು ಮತ್ತೆ ಈಚೆ ಬರೋದು. ಮತ್ತು ಬರುವಾಗ ಕೈಕಂಬದಿಂದ ಸ್ಕೂಟಿ ತಗೊಂಡು ಈಚೆ ಬರೋದು. ಯಾಕಂತ ಹೇಳಿದರೆ ಕೈಕಂಬದಿಂದ ಕಡಬ ತನಕ ಹೋಗಲಿಕ್ಕೆ ಪೆಟ್ರೋಲ್ ಬೇಕಲ್ಲ, ಸುಮಾರು ಬೇಕಾಗ್ತದೆ. ಹಾಗಾಗಿ ಪೆಟ್ರೋಲ್ ಉಳಿತಾಯ ಮಾಡುವಂಥ ಕೆಲಸ ನಂದು. ಹೇಗೂ ರಿಕ್ಷಾ ಖಾಲಿ ಹೋಗ್ತದೆ, ಹೋಗುವಾಗ ಅದರಲ್ಲಿ ಹೋಗೋದು, ಬರುವಾಗ ಮತ್ತೆ ಅದರಲ್ಲಿ ಬರೋದು. ಹಾಗೆ ಟೈಲ್ಸ್ ಬಾತ್ರೂಮಿಗೆ ಕಡಿಮೆ ಆಗಿದೆ. ಮತ್ತು ಕಿಚನ್ ಇದು ಸ್ಲ್ಯಾಬಿಗೆ ಹೀಗೆ ಗೋಡೆಗೆ ಅಂಟಿಸ್ತಾರಲ್ಲ, ಅದು ಕೂಡ ಕಡಿಮೆ ಆಗಿದೆ, ಅದನ್ನು ಕೂಡ ತರಲಿಕ್ಕುಂಟು. ಹಾಗೆ ಮತ್ತು ಒಂದು ವೇಳೆ ಇನ್ನೂ ಕಡಿಮೆ ಆಯಿತು ಅಂತ ಹೇಳಿದರೆ ಅದು ನಾಡಿದ್ದು ಇನ್ನೂ ಹೋಗೋದು. ಅದರದ್ದು ಕಿಚನ್ ಇದು ಮತ್ತು ನನ್ನ ರೂಮಿದು ವರ್ಕ್ ಆದಮೇಲೆ ಹೋ ಅದರಲ್ಲಿ ಕಡಿಮೆ ಆಗ್ತದೆ ಅಂತ ನೋಡಿ ಮತ್ತೆ ಹೋಗೋದು. ಅಂದರೆ ಇವಾಗ ಬಾತ್ರೂಮಿದು ವರ್ಕ್ ಆಗ್ತಾ ಉಂಟಲ್ಲ, ಹಾಗಾಗಿ ಇವಾಗ ಬೇಕೇ ಬೇಕು ನನಗೆ, ಹಾಗಾಗಿ ತರಲಿಕ್ಕೆ ಹೋಗ್ತಿರೋದು. ಮತ್ತೇನಿಲ್ಲ, ಬೆಳಗ್ಗೆದು ಕೆಲಸ ಆಯಿತು. ದನಗಳಿಂದ ಕುಡ್ಲಿಕ್ಕೆ ಕೊಟ್ಟು ಅವ್ರುಗಳನ್ನ ಹೊರಗೆ ಬಿಡಬೇಕು. ತಿಂಡಿ ಪ್ರಿಪೇರ್ ಮಾಡಿಟ್ಟು, ವರ್ಕರ್ಸ್ ಬಂದಾಗೆ ತಿಂಡಿ ಪ್ರಿಪೇರ್ ಮಾಡಿಟ್ಟು ಮತ್ತೆ ನಾನು ಹೋಗೋದು. ಹಾಗೆ ಅವರ ಅಮ್ಮ ತಂದು ಕೊಡೋದಾಯ್ತಾ, ಇವ್ರು ಇಟ್ಕೊಂಡು ಓಡಾಡೋದು ದೊಡ್ಡವರು. ನನಗೆ ನೆಲ ಒರೆಸಿ ಒರೆಸಿ ಸಾಕಾಗ್ತದೆ ಇವರ ಬೊ ಉಪದ್ರದಲ್ಲಿ. ಹಿಡ್ಕೊಂಡು ಹೊರಗೆ ಓಡಿಸಿದ್ರೆ ಉಂಟಲ್ಲ, ಮತ್ತೆ ತಗೊಂಡು ಒಳಗೆ ಬರ್ತಾರೆ ಅಂತ. ಹೋಗು ಹೊರಗೆ ಹೋಗು ಹೋಗು.
ಹೋದ ಅವನು ಹೊರಗೆ ಹೋದ. ಇದು ಕೆಲಸ ಎಲ್ಲ ಆಯಿತು. ದನಗಳನ್ನು ಸ್ನಾನ ಮಾಡಿಸಿ ಹೊರಗೆ ಬಿಟ್ಟು ತಿಂಡಿ ಎಲ್ಲ ಮಾಡಿ, ವರ್ಕರ್ಸಿಗೆ ಕೂಡ ತಿಂಡಿ ಮಾಡಿ, ಮತ್ತು ಚಹಾ ಎಲ್ಲ ರೆಡಿ ಮಾಡಿಟ್ಟು, ಮಧ್ಯಾಹ್ನಕ್ಕೆ ಒಂದು ಚಟ್ನಿ ಮಾಡಿಟ್ಟು, ಇವಾಗ ನಾನು ಅವರನ್ನು ಕರೀಲಿಕ್ಕೆ ಹೋಗ್ತಿದ್ದೇನೆ. ನಮ್ಮಲ್ಲಿ ಮೇಸ್ತ್ರಿಯವರು ಇದು ಎಂತ ಹೇಳಿ, ಇದು ಸಾರಣೆ ಕೆಲಸ, ಗಾರೆ ಕೆಲಸ ಅದೆಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಅಪ್ಪಂದು ಕೆಲಸ ಮಾಡೋದೇ ಜಾಸ್ತಿ ಆಯಿತು. ಹಾಗಾಗಿ ಕೊಟ್ಟಿಗೆ ಅಷ್ಟು ದಿವಸದಿಂದ ಪೆಂಡಿಂಗ್ ಇರೋದು. ಈ ಮೇಸ್ತ್ರಿಯವರ ಕೈಲಿ ನನ್ನ ಅಪ್ಪ ಕಟ್ಟಿಗೆ ಮಾಡಿಸಿದ್ರು, ಮತ್ತು ಮಣ್ಣಿನ ಕೆಲಸ ಮಾಡಿಸಿದ್ರು, ಹಿಂದೆ ಕೊಟ್ಟಿಗೆದೊಂದು ಇದು ಎಂತ ಕಟ್ಟಿಗೆ ಮಾಡೋದೊಂದಿತ್ತು ಅದು ಮಾಡಿಸಿದ್ರು. ಅಂದರೆ ಮೇಯ್ನ್ ಯಾವುದು ಬೇಕು ಅದಿಲ್ಲ. ಇವತ್ತೆಂತ ಗೊತ್ತುಂಟಾ, ಬಾವಿ ಕ್ಲೀನ್ ಮಾಡಿಸೋದಂತೆ. ಹಾಗಾಗಿ ನಮ್ಮದೊಂದು ಡೀಸೆಲ್ ಪಂಪ್ ಅಲ್ಲಿ ಉಂಟು ತೋಟದ ಆ ಕಡೆ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್, ಮನೆಗೆ ಶಿಫ್ಟ್ ಮಾಡಿ ನೀರನ್ನು ಖಾಲಿ ಮಾಡಿ, ಅದು ಪಾಚಿ ಬರ್ತದೆ ಬಾವಿಯ ನೀರಲ್ಲಿ, ಹಾಗಾಗಿ ಅದನ್ನು ಕ್ಲೀನ್ ಮಾಡಿಸೋದು ಇವತ್ತು. ಹಾಗಾಗಿ ಇವತ್ತು ಕೂಡ ಬಾತ್ರೂಮಿದು ವರ್ಕ್ ಪೆಂಡಿಂಗ್. ಮತ್ತು ಬಾತ್ರೂಮಿದು ವರ್ಕ್ ಇವತ್ತು ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಟೈಲ್ಸ್ ನಾನು ತಂದಾಗಬೇಕಷ್ಟೇ ಹೋಗಿ, ಹಾಗೆ ಅದು ನಾಳೆ ಮಾಡ್ಬೋದು. ಇವತ್ತೊಂದು ಬಾವಿದು ಕ್ಲೀನ್. ಪಾಪ ನನಗೆ ಮೇಸ್ತ್ರಿ ಅವರನ್ನು ನೋಡುವಾಗ ಬೇಜಾರು ಅನ್ನಿಸ್ತದೆ, ಅಪ್ಪ ಎಂತೆಲ್ಲ ಕೆಲಸ ಮಾಡಿಸ್ತಾರೆ ಇವರ ಕೈಲಿ ಅಂತ. ಹಾಗೆ ಇವಾಗ ಒಂದು ಅವರನ್ನು ಚಹಾಕ್ಕೆ ಕರೆದು ಬರುವ ಅಂತ ಹೊರಟೆ. ಡೀಸೆಲ್ ಪಂಪ್ ಇತ್ತಾಯ್ತಾ, ಇಲ್ಲಿ ಇಲ್ಲಿತ್ತು, ಅದು ತಗೊಂಡು ಹೋಗಿದ್ದಾರೆ ಅವರು. ಹೇಗೆ ನಾನು ದನಗಳನ್ನು ಕರ್ಕೊಂಡು ಹೋಗ್ತೇನಲ್ಲ ಈ ರಸ್ತೆಯಿಂದ, ಇಲ್ಲಿಂದ ತಗೊಂಡು ಹೋಗಿದ್ದಾರೆ. ಇವತ್ತು ನಂಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಾಳೆ ಹೋಗಬೇಕಷ್ಟೇ. ನಾನು ಅಷ್ಟೆಲ್ಲ ಕೆಲಸ ಮಾಡಿಟ್ಟು ವೇಸ್ಟ್ ಆಯಿತು, ಯಾಕಂದರೆ ಅದು ಪಂಪಿದು ಇದು ಮಾಡಬೇಕಾದ್ರೆ ತುಂಬ ಹೊತ್ತಾಯಿತು ಅಲ್ಲಿಂದ ಮನೆಗೆ ತಗೊಂಡು ಬರುವಾಗ. ಅದೊಂದು ಒಂದೂವರೆ ಕ್ವಿಂಟಲ್ಗಿಂತ ಸಹ ಜಾಸ್ತಿ ತೂಕ ಇರೋ ಪಂಪ್ ಆಯಿತು. ಅದನ್ನು ಪಾಪ ಇವರು ವರ್ಕರ್ಸ್ ಪಾಪ ಎತ್ಕೊಂಡು ಇಲ್ಲಿ ತನಕ ಬಂದು ಅಷ್ಟರಲ್ಲಿ ನಾನು ಸಹ ಹೋಗಿದ್ದೆ ಅದು ಪೈಪ್ ಹಿಡಿಲಿಕ್ಕೆ, ಹಾಗೆ ತುಂಬ ಹೊತ್ತಾಯಿತು. ಇನ್ನು ದನಗಳನ್ನೊಮ್ಮೆ ಬದಲಿಸಬೇಕು, ಸುಮಾರು ಕೆಲಸ ಉಂಟು. ಹಾಗಾಗಿ ಇವತ್ತು ಹೋಗ್ಲಿಕ್ಕೆ ಆಗ್ತಿಲ್ಲ ನನಗೆ, ನಾಳೆ ಹೋಗಬೇಕಷ್ಟೇ. ಹಾಗೆ ಮತ್ತು ಮತ್ತೆ ಎಂತ ಇಲ್ಲ, ನಾಳೆ ಎಂತ ಆಗ್ತದೆ ಅಂತ ನೋಡುವ. ಇನ್ನು ನಂಗೊಮ್ಮೆ ದನಗಳ ಹತ್ರ ಹೋಗಬೇಕು. ಇವಾಗ ಅದು ಹ್ಯಾಂಡಲ್ ತರಲಿಕ್ಕೆ ಹೋಗಿದೆ. ಇದು ಹಳೆ ಹ್ಯಾಂಡಲ್ ನೋಡಿ, ತುಂಬ ಹಳೆ ಕಾಲದ ಪಂಪ್ ಆಯಿತಾ. ಆವಾಗಕ್ಕೆ ಎಷ್ಟು ಒಂದು ಲಕ್ಷ ಏನೋ ಆ ಪಂಪಿಗೆ ಅಂತೆ. ಡೀಸೆಲ್ ಪಂಪ್ ಉಂಟಲ್ಲ ಅದು ಭಾರೀ ತೂಕ ಅಂದರೆ ತೂಕ ಅದು. ಹ್ಞೂ ಇದು ನೋಡಿ ಕಲೆ ಕಾಣ್ತಾ ಉಂಟು, ಅದು ಎಳ್ಕೊಂಡು ಬಂದದ್ದು. ತುಂಬ ಸಾಕಾಯ್ತು ಅವರಿಗೆ ಮಾತ್ರ ಇವತ್ತು. ಇಲ್ಲಿಂದ ಹೀಗಾಗಿ ಎಳ್ಕೊಂಡು ಬಂದದ್ದು. ನಾನು ದನಗಳನ್ನು ಬದಲಿಸಿ ಆಯಿತು. ದನಗಳಲ್ಲಿ ಬದಲಿಸುವಲ್ಲಿ ನೋಡಿ ಎಂಥ ಹೂ ಉಂಟು ನೋಡಿ, ಬಳಿ ಕಾಡು ಕೆಪ್ಪುಳ ಸುಮಾರು ಕಡೆ ಉಂಟು, ಅಲ್ಲೆಲ್ಲೆಲ್ಲಿ ಉಂಟು. ಇದರದ್ದು ಗಿಡ ನಮ್ಮಲ್ಲಿ ನೆಟ್ಟು ಮಾಡಿದಾರಪ್ಪ, ಕಾಡು ಕೆಪ್ಪುಳದ್ದು ಬೇಕು ಅಂತ ಹೇಳಿ. ಅದರದ್ದೇ ನಾನು ಮೊನ್ನೆ ಕಾಯಿ ಕೊಯ್ತಾ ಇದ್ದೆಲ್ಲ ಇದರದ್ದೇ. ಆದರೆ ಅದೊಂದು ಪೂಜೆಗೆ ಬೇಕಾಗ್ತದೆ ಆಯಿತಾ. ಇದು ಒಂದೆರಡು ಸಿಕ್ಕಿದರೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಕಾಡಲ್ಲಿ ಸಿಕ್ಕಿದ್ದು ಒಳ್ಳೆಯದು ಅಂತ. ಅದಕ್ಕೆ ಕಾಡಿದೇ ಮನೇಲಿ ನೆಟ್ಟು ಮಾಡಿದ್ದು.
ಮನೆಗೆ ಹೋಗ್ತಾ ಇದ್ದೆ, ಇವಳು ಕರೀತಿದ್ದಾಳೆ ನನ್ನನ್ನು. ಬೇಟೆಗೆ ಬಂದದ್ದು ಬೆಳಗಿಂದ ಒಂದು ಮೂರು ಆದರೂ ತಂದು ಕೊಟ್ಟಿರ್ಬೋದು. ನಾನು ಇಲ್ಲದ ಟೈಮಲ್ಲಿ ಎಷ್ಟು ತಂದು ಕೊಟ್ಟಿದ್ದಾಳೆ ಗೊತ್ತಿಲ್ಲ. ಈಗ ಖಾಲಿ ಬಾಯಲ್ಲಿ ಹೋಗ್ತಿದ್ದಾಳೆ, ಇಲ್ಲಾಂದರೆ ಬಾಯಲ್ಲಿ ಏನಾದರೂ ಒಂದು ಕಚ್ಕೊಂಡು ತಗೊಂಡು ಬಂದೇ ಬರ್ತಾಳೆ ಅವಳು. ಜೂನಿ ಫ ಇವರು ನೋಡಿ ಚಂದ ಮಲಗಿದ್ದಾರೆ. ನಮ್ಮದು ವರ್ಕ್ ಆಗ್ತಾ ಉಂಟು, ಬಾವಿದು ಆಗ್ತಾ ಇಲ್ಲ, ಆದರೆ ಎಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಇವರೆಲ್ಲ ಮಲಗಿದ್ದಾರೆ. ಚುಬ್ಬಮ್ಮ ಇಲ್ಲ ನೋಡಿ, ಇವರು ನೋಡಿ ನೋಡ್ಕೊಳ್ಳಿಕ್ಕೆ ಟಿಂಕಿ, ಜಮ್ಮಿ, ಅಮ್ಮ, ಇದು ಜೂನಮ್ಮ. ಆ ಪಂಪ್ ಉಂಟಲ್ಲ ಅದು ಅದು ಸ್ಟಾರ್ಟೇ ಆಗೋದಿಲ್ಲ. ಸ್ಟಾರ್ಟ್ ಆಗ್ತದೆ, ಅದರಲ್ಲಿ ನೀರು ಎಳೆಯುವುದಿಲ್ಲ. ಹಾಗೆ ಆವಾಗದಿಂದ ಮೇಸ್ತ್ರಿ ಅವರು ವರ್ಕ್ ಮಾಡ್ತಾರೆ ಮಾಡ್ತಾರೆ. ಉಪ್ಪಿ ನೋಡಿ, the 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 ಜನ್ರೇಟ್ರಿನಿ
ಸರ್ ಮೂರುಂಡು ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹಾಂ
ಹೂವನೊಡಿಯಾ
ಮೆಲ್ಲ.
ಎಂತ ಮಲ್ಲ ಮೀನು ಉಂಡಿರ ಆಯ್ತಾ?
ಇಲ್ಲ
ಹ್ಞೂ ಕೈತು ಹತ್ತಿನ ಫೋನ್
ಉಂಡಾ?
ನಡುಟು ಗುಂಡಿ ಉಂಡು, ಗುಂಡಿಗೆ ಕೆಸರು ಉಂಟು.
ಹಾಂ
ಪೊಯ್ಯತ್ತ ಪೂರ.
ಹಾಂ ನೀರು ಬುಕ್ಕ ಉಂಟು ಕೆಸರು అయినా ಬರ್ತುಂಡ. ಅವು ಸುದೆ ಚಳಿ ಅದೇ ಸುದೆ ಲೆವೆಲ್ ಉಂಡಡಿ ಸುದೆ ಸುದೆ ಲೆವೆಲ್ ಉಂದಿ ಅಂಚ ನೀರು ಬಿಟ್ಟಾಡು ಹಾಂ ಸುದೆ ಕಲೆ.
ಹ್ಞೂ ಹ್ಞೂ.
ಗಂಟೆ ನಾಲ್ಕಾಯಿತು, ನಾನು ಹುಲ್ಲಿಗೆ ಹೊರಟೆ. ಇವತ್ತು ಚಹಾ ಕುಡಿಲಿಲ್ಲ, ಸರಿಯಾಗಿ ಊಟ ಮಾಡಲಿಲ್ಲ, ಬೆಳಗ್ಗೆ ತಿಂಡಿ ಸರಿ ತಿನ್ನಲಿಲ್ಲ. ಫುಲ್ಲು ಹೆಕ್ಟಿಕ್ ಡೇ ಆಯಿತಾ ಇವತ್ತು. ಇವತ್ತೆಷ್ಟು ಕಷ್ಟ ಆಯಿತು ಅಂತ ಹೇಳಿದರೆ ಹೇಳಿ ಸುಖ ಇಲ್ಲ. ಏನಂತ ಹೇಳಿದರೆ ಅದು ಪಂಪ್ ತರಲಿಕ್ಕೆ ತಂದದ್ದು ಒಂದು ದೊಡ್ಡ ಕಷ್ಟದಲ್ಲಿ. ಆಮೇಲೆ ಅದು ಪಂಪ್ ಹಾಳಾಗಿತ್ತು. ಹಾಳಾಗಿತ್ತಂದರೆ ಅದರೊಳಗೆ ಎಂಥದ್ದು ರೋಪ್ ಉಂಟಂತೆ, ಅದು ಹೋಗಿತ್ತು. ಅದು ಅಪ್ಪನಿಗೆ ಮೇಸ್ತ್ರಿ ಹೇಳಿದರು, ಅಪ್ಪನಿಗೆ ಅರ್ಥ ಆಗಲಿಲ್ಲ. ಅವರು ಸ್ಟಾರ್ಟ್ ಮಾಡೋದು, ನೀರು ಬಿಡೋದು, ಏನೆಲ್ಲ ಮಾಡಿ ಸ್ಟಾರ್ಟ್ ಮಾಡಿ ಮಾಡಿ ಆಗಲೇ ಇಲ್ಲ. ನೀರು ಖಾಲಿ ಮಾಡಬೇಕು ಅಂದರೆ ನಮ್ಮ ಬಾವಿಯಲ್ಲಿ ಹೇಗೆ ಅಂತ ಹೇಳಿದರೆ, ಈ ಚಿಕ್ಕ ಪಂಪಲ್ಲೆಲ್ಲ ಖಾಲಿ ಮಾಡಿದರೆ ಆಗೋದಿಲ್ಲ, ಸಡನ್ ನೀರು ಮತ್ತೆ ಬರ್ತದೆ. ಹಾಗಾಗಿ ದೊಡ್ಡ ಪಂಪಲ್ಲಿ ಮಾಡಿ ಒಮ್ಮೆ ಖಾಲಿ ಮಾಡಿ ಅದರೊಳಗಿಡೋ ಮಣ್ಣೆಲ್ಲ ಇರ್ತದಲ್ಲ, ಕೆಸರು, ಮಣ್ಣು, ಮರಳು ಅದೆಲ್ಲ ತೆಗೆದು ಹೊರಗೆ ಹಾಕಬೇಕು. ಹಾಗಾಗಿ ಈ ಪಂಪನ್ನು ಸರಿ ಮಾಡಲಿಕ್ಕೆ ಎಷ್ಟು ಹೊತ್ತಾಗಿದೆ ಅಂತ ಹೇಳಿದರೆ, ಬೆಳಗಿಂದ ಮಧ್ಯಾಹ್ನ ತನಕ ಒಂದು ಮುಕ್ಕಾಲಕ್ಕೆ ಅವರಿಗೆಲ್ಲ ಊಟ ಕೊಟ್ಟದ್ದು.
ಅಂದರೆ ಅವರು ಅಷ್ಟೊತ್ತು ತನಕ ಟ್ರೈ ಮಾಡ್ತಾಯಿದ್ರು, ಆಗಲೇ ಇಲ್ಲ. ಮತ್ತು ಮಧ್ಯಾಹ್ನದಿಂದ ಮೇಸ್ತ್ರಿ ಹೋಗಿ ಮತ್ತು ಇದು ಅದೆಂತ ರೋಪು ತಂದದ್ದಾಯಿತಾ. ಆಮೇಲಿಂದ ಅದು ಕರೆಕ್ಟಾಗಿ ಇವಾಗ ನೀರು ಖಾಲಿ ಮಾಡಿ ಅದರಲ್ಲಿರುವ ಮಣ್ಣು ತೆಗಿತಾ ಇದ್ದಾರೆ. ಎಷ್ಟು ಹೊತ್ತಾಗಿದೆ ಅಂತ ಹೇಳಿದರೆ ಯಬ್ಬಾ, ಇವತ್ತು ಹೇಳಿ ಸುಖ ಇಲ್ಲ, ಕಷ್ಟ. ಆದರೂ ಇವತ್ತು ಅದೊಂದು ಮುಗಿ ಮುಗಿಸಿದರೆ ಸಾಕು ಅಂತಾಗಿದೆ ನನಗೆ. ಅಂದರೆ ಅದರ ಕೆಳಗಡೆ ಮರಳು ಮತ್ತು ಹೊಯ್ಗೆ ಮಣ್ಣು ಮತ್ತು ಕೆಸರು ಉಂಟಲ್ಲ, ಅದು ಖಾಲಿ ಆಗಬೇಕು. ಅದು ಖಾಲಿ ಆಗದೆ ನೀರು ಒಳ್ಳೆಯದಾಗೋದಿಲ್ಲ, ಮತ್ತು ಅದರ ಮೇಲೆ ಪಾಚಿ ಬರ್ತದೆ ಆಯಿತಾ. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡ್ತಿರೋದು. ಹ್ಞೂ ಹಾಗೆ ಆ ಒಂದು ಪಂಪಿನ ದೆಸೆಯಿಂದ ಇಡೀ ದಿವಸ ಹಾಳು ಇವತ್ತು. ಹಾಗೆ ಪಾಪ ಅವರು ಅಷ್ಟು ತಾಳ್ಮೆಯಿಂದ ವರ್ಕ್ ಮಾಡ್ತಿರೋದುಂಟಲ್ಲ, ಗ್ರೇಟ್ ಅಂತ ಹೇಳ್ಬೋದು ಮೇಸ್ತ್ರಿ ಅವರು. ಇಲ್ಲ ಅಂತೇಳಿದರೆ ಯಾರಾದರೂ ಈಗ ಎದ್ದು ಹೋಗಿರ್ಬೋದು, ಅಷ್ಟು ಹೊತ್ತಾಗಿದೆ ನಮಗೆ ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ. ಅದರ ಮಧ್ಯದಲ್ಲಿ ನನ್ನ ಡೀಸೆಲ್ ತರಲಿಕ್ಕೆ ಹೋಗು, ದನಗಳನ್ನು ಬದಲಿಸು, ಹುಲ್ಲು ತಂದಾಕು, ಪುಟಕನಿ ತಿನ್ಲಿಕ್ಕೆ ಹಾಕು, ಕುಡಿಲಿಕ್ಕೆ ಹಾಕು, ಯಬ್ಬೋ ನನಗೆ ಸಾಕಾಗಿದೆ ಇವತ್ತು ಮಾತ್ರ. ಅಂತೂ ಅದರದ್ದೊಂದು ನೀರು ತೆಗ್ ನೀರು ಖಾಲಿ ಮಾಡಿ ಕೆಸರೆಲ್ಲ ತೆಗೆದ್ರೆ ಉಂಟಲ್ಲ ಮತ್ತೆ ಆಗ್ತದೆ. ಇವಾಗ ಅದೇ ನಂದೊಂದು ಮೀನು ಉಂಟು ಅದರೊಳಗೆ, ಅದನ್ನು ಸೇವ್ ಮಾಡ್ತಾರೆ ಅಂತ ನಾನು ಬಕೆಟ್ ಕೊಟ್ಟಿದ್ದೇನೆ. ನಾನು ಹುಲ್ಲಿಗೆ ಬಂದೆ, ಅಲ್ಲಿ ಕಾಯ್ತಾ ನಿಂತರೆ ಮತ್ತೆ ನಾನು ಹಾಲು ಕರೆದು ಡೈರಿಗೆ ಹೋಗಬೇಕಲ್ಲ, ಹಾಗಾಗಿ ಲೇಟ್ ಆಗ್ತದೆ ಅಂತೇಳಿ ಬಂದೆ ಈಚೆ. ಹ್ಞೂ ಸಾಕಾಗಿದೆ ಇವತ್ತು ಮಾತ್ರ ನನಗೆ. ಎಲ್ಲ ಆಯಿತು ಒಂದು ಕಟ್ಟ, ನಾಲ್ಕು ಮುಕ್ಕಾಲಾಯಿತು. ಇನ್ನು ಹೋಗಿ ಒಂದು ಐದು ನಿಮಿಷ ಕೂತು ಮತ್ತೆ ಹಾಲು ಕರೆದು ಕೊಂಡೋಗೋದು. ಅಲ್ಲಿ ಎಷ್ಟು ವರ್ಕ್ ಆಗಿದೆ ನೋಡುವ ಬನ್ನಿ. ಫುಲ್ಲು ಕತ್ತಲಾಗಿದೆ ಇವಾಗಲೇ, ಒಂದು ಆರು ಗಂಟೆ ಎಷ್ಟು ಕತ್ತಲಾಗಿದೆ. ನಿಮಗೆ ಫೋನಲ್ಲಿ ಎಷ್ಟು ಗೊತ್ತಾಗಲಿಕ್ಕಿಲ್ಲ. ಮೋಡ ಮೋಡ ಮೋಡ. ನಿನ್ನೆ ಕೂಡ ಹೀಗೆ ಇತ್ತು. ಮಳೆ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಮಳೆ ನಾಲ್ಕು ಹನಿ ಹಂದು ಹೋಗಿದೆ. ಅಂದರೆ ಹೇಗೆ ಗೊತ್ತುಂಟಾ, ಮೇಲೆದು ಎಲೆ ಮಾತ್ರ ಚಂಡಿ ಆಗ್ತದಲ್ಲ, ಅಂದರೆ ಗಿಡದಲ್ಲಿರುವ ಎಲೆ ಚಂಡಿಯಾಗಿದೆ ಅಷ್ಟೇ. ಅದೊಂದು ಮಳೆಯ, ಅದಕ್ಕೆ ಇವತ್ತು ಬರ್ತದ ಅಂತ ಗೊತ್ತಿಲ್ಲ, ಬಂದರೆ ಚೆಂದ ಇತ್ತು. ಅದರಲ್ಲಿ ಬಾವಿದು ನೀರುಂಟಲ್ಲ, ಇಲ್ಲಿಂದ ಪೈಪ್ ಹಾಕಿ ಅದು ಇಲ್ಲಿ ಹೋಗ್ತದೆ ಆಯಿತಾ. ನಮ್ಮ ಅಂಗಳ ಇವತ್ತು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇವ ಅದರಲ್ಲಿ ಆಟ ಆಡುದು ಹಂದಿ ಥರ ಗಲೀಜಿ. ಹಾಂ, ಇಲ್ಲಿ ಕುತ್ಕೊಂಡು ನೀರು ಕುಡಿತಾನೆ, ಹೇಳ್ತಾನೆ, ಬರ್ತಾನೆ. ಇದು ಬಾವಿಯಲ್ಲಿರುವ ಕೆಸರು ನೀರು. ಫೈನಲಿ ಇವರು ಬಂದೆಲ್ಲ ಕ್ಲೀನ್ ಮಾಡಿ ಆಯಿತು. ಇದುಂಟಲ್ಲ, ಇದು ಕಲ್ಲು ಇನ್ನೊಂದು ತೆಗಿಲಿಕ್ಕಾಗೋದಿಲ್ಲ ಅಂತೆ. ಹಾಗೆ ಎಂತ ಹೇಳಿ, ಇದು ಹೊಳೆಯಲ್ಲಿ ಉಂಟಲ್ಲ, ಹೊಳೆದು ಲೆವೆಲಲ್ಲಿ ಇರುವುದು ಬಾವಿ.
ಜಲ ಎಡ್ಡೆ ಉಂಟು. ಮೀನು ಅಲ್ಲ, ಮೀನು ಅಲ್ಲ, ಇದೇನು ಮೀನು ಕೇಸಿ
ಹಾಂ, ಏ ಮೀನಿಂದ ಈ ಮಾತಾಡಿತ್ತು ಅಂದು ಪೂರ.
ಮೀನು
ಹಾಂ, ಬತ್ತಾಯ್ತು ಪೂರ.
ಆಮಲ್ಲ ಒಂಜಿ ಮಲ್ಲ ಮಾಟೆ ಆಪಿಟ್ಟು.
ಅದು ಹೊರತೆ ನಾಲ್ಕು ಡೇಟಲ್ಲ ಇದೆಯಾ?
ಉಂಟು.
ಇಡಿಕ ಸುತ್ತ ಉಂಡು,
ಒರತೆ ಇಡೀ
ಸುತ್ತಲ ಉಂಟು.
ಸುತ್ತ ಉಂಟು ಅಟ್ಟೆ.
ಸುತ್ತ ಉಂಟು.
ಬುಕ್ಕ ಐಟು ಒಡೆ ಇನ್ನು ಖಾಲಿ ಅನ್ಪಣ ಇನ್ನು ಐಟು ಖಾಲಿ ಅನ್ ಬರಬಲ್ಲಿ
ಹಾಂ, ಆಮೆ ಈತ ತಗ್ಗ ಯಾರ
ಬುಕ
ಐದು.
ಹ್ಮ್.
ಕೇಳ್ಬೇಕು.
ಮೀನು ಅವ್ರು ತೆಗಿಲಿಲ್ಲ, ಅದರಲ್ಲೇ ಉಂಟಂತೆ. ಇದ್ರೆ ಸಾಕಪ್ಪ ಮೀನು.
ಉಂಡು ಉಂಡು ಎಡ್ಡೆ ಉಂಟು. ಒಂಜಿನಾಲ್ ಮೀನು ಉಂಟು ಮಲ್ಲ ಮಲ್ಲ.
ಒಂಜಿ ಪತ್ತನೇ ಆಯ್ಕೆ ಬಿಡಿಯೇನ ಪತ್ತು ಬುಕ್ಕ.
ನಾನು ನೋಡಲಿಕ್ಕೆ ಆಗುದಿಲ್ಲ ಕೆಸರಲ್ಲಿ ಮುಳುಗಿ ಮುಳುಗಿ. ಇದು ಎಂಥದ? ಹಾಂ, ಹಂದಿ ಸಹ ಚಂದ ಇರ್ತದ ನಿನಗಿಂತ. ಈಗ ಇದೆಂತ ಇದು? ಹೊಳೆಯಲ್ಲಿ ಹೊಳೆಗೆ ಹೋಗ್ಲಿಕ್ಕೆ ಈಗ ದೂರ ಆಗ್ತದಲ್ಲ ಅವನಿಗೆ, ಅದಕ್ಕೆ ಇಲ್ಲಿ ಹೋಗುದು, ಆ ನೀರಲ್ಲಿ ಕೂತ್ಕೊಳ್ಳೋದು, ಬರುದು. ಮಳೆ ಬರ್ತಾ ಉಂಟು ಗೈಸ್, ಮಳೆ ಬರ್ತಾ ಉಂಟು. ಹಾಲ್ಕೊಂಡೋಗ್ಬೇಕು ಹೇಗೆ ಅಂತ ಗೊತ್ತಿಲ್ಲ. ಮಳೆ ಬರ್ತಾ ಉಂಟು. ನನಗೆ ರೈನ್ ಕೋಟ್ ಹಾಕಿ ಹೋಗ್ಲಿಕ್ಕೆ ಉದಾಸೀನ. ಗಂಟೆ ಐದು ಕಾಲಾಯಿತು. ನಾವು ಬಾವಿ ಕ್ಲೀನ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಮಳೆ ಸಹ ಬಂತು, ಬಾವಿ ಸಹ ಕ್ಲೀನ್ ಆಯಿತು. ಚಿಂಕಿ, ಇವನಿಗೆ ಎಷ್ಟು ಖುಷಿಯಾಗಿದೆ ಗೊತ್ತುಂಟ ಟಿಂಕಿ ಮತ್ತು ಕೂರನಿಗಿಬ್ಬರಿಗೆ ಸಹ. ಅವನಿಗೆ ಫುಲ್ಲು ಒದ್ದೆ ಆಗಿ ಹೇಳುದು ಬೇಡ ಇವರದ್ದು ಇವತ್ತು ಅವಸ್ಥೆ. ಅವರು ನೋಡಿ ಗೋಲ್ಡನ್ ಗೋಲ್ಡನ್ ಕಾಣಿಸ್ತಿದ್ದಾರಲ್ಲ, ಹಾಗೆ ಉಂಟು ವೆದರ್. ಅಷ್ಟು ಚಂದ ಉಂಟು ವೆದರ್ ಮಾತ್ರ. ಆರು ಮುಕ್ಕಾಲು ಕಳೆದು ಏಳಾಯಿತು ಗಂಟೆ, ಆದರೂ ಇನ್ನೂ ಹೀಗೇ ಉಂಟು ವೆದರ್. ಆರು ಮುಕ್ಕಾಲಾಯಿತು. ಮಳೆ ಎಷ್ಟೊತ್ತಿಗೆ ಬಂದಿದೆ ಅಂದರೆ ಐದು ಹತ್ತಕ್ಕೆ ಬಂದ ಮಳೆ ಐದು ಐವತ್ತು ತನಕ ಇತ್ತಾಯ್ತು. ಅಷ್ಟು ಜೋರು ಮಳೆ. ಜೋರು ಮಳೆಗಿಂತ ಅದು ಗುಡುಗು ಆಯಿತಾ, ಗಡ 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 ಗುಡುಗು ಸಿಡಿಲು. ಅದಲ್ಲದೆ ಮೊನ್ನೆ ಸುಬ್ರಹ್ಮಣ್ಯದಲ್ಲಿ ಒಬ್ಬರು ಸಿಡಿಲಿಗೆ ಡೆತ್ ಆಗಿದ್ದಾರೆ ಅಂತ ಹೇಳಿದ ಮೇಲೆ ಉಂಟಲ್ಲ, ಚೇರ್ ಮೇಲೆ ಕಾಲಿಟ್ಟು ಕೂತದ್ದು ಇಳಿಲೇ ಇಲ್ಲ. ನಾನು ಮಳೆದು ತುಂಬ ವ್ಲಾಗ್ ಸಹ ಮಾಡಲಿಲ್ಲ. ಅಷ್ಟು ಸಿಡಿಲಾಯ್ತಾ. ಒಂದು ಸಿಡಿಲು ಇಲ್ಲಿ ಮನೆ ಹತ್ತಿರವೇ ಢಮ್ ಅಂತಾಗಿದೆ. ಎಷ್ಟು ಹೆದರಿಕೆ ಆಗಿದೆ ಅಂತ ಹೇಳಿದರೆ, ನನ್ನ ಅಪ್ಪರಪ್ಪ ಹೇಳಿದರು ಹೋಗಿ ದನಗಳೆಂತ ಮಾಡ್ತವೆ ನೋಡು ಅಂತ. ಅವುಗಳೆಲ್ಲ ಉಂಟಲ್ಲ ಹಿಂದೆ ಸರಿದು ನಿಂತಿದ್ದಾವೆ, ಅಷ್ಟು ದೊಡ್ಡ ಸಿಡಿಲು ಬಂದಿದೆ. ಯಬ್ಬಾ, ಎಷ್ಟು ಹೆದರಿಕೆ ಆಗ್ತಿತ್ತು ಅಂತ ಹೇಳಿದರೆ, ಮಳೆಗಿಂತ ಅದು ಸಿಡಿಲಿದೇ ಒಂದು ಹೆದರಿಕೆ. ಅದು ಅವರದ್ದು ಹಾಗೆ ಸುಬ್ರಹ್ಮಣ್ಯದಲ್ಲಿ ಹಾಗೆ ಆದಮೇಲಂತೂ ಹೆ ಹೇಳೋದು ಬೇಡ. ಮತ್ತು ಎಲ್ಲ ಗುಡುಗೆಲ್ಲ ಸಿಡಿಲೆಲ್ಲ ನಿಂತ ಆದಮೇಲೆ ಹುಲ್ಲು ತಂದದ್ದು. ಇವತ್ತು ನಾನು ಹಾಲು ತಗೊಂಡು ಹೋಗಲಿಲ್ಲ, ಮೇಸ್ತ್ರಿಯವ್ರು ಹೋಗ್ತಾರಲ್ಲ ಅವರ ಕೈಲಿ ಕೊಟ್ಟು ಕಳಿಸಿದ್ದು. ಕ್ಯಾನ್ ನಾಳೆ ಬೆಳಗ್ಗೆ ಕಲೆಕ್ಟ್ ಮಾಡ್ಕೊಳ್ಳೋದು. ಹಾಗೆ ಅಂದರೆ ಯಾವಾಗಲೂ ಮಳೆ ಹೇಗೆ ಗೊತ್ತುಂಟು, ಒಂದು ಏಳು ಗಂಟೆ ಮೇಲೆ ಸಂಜೆ ಹಾಗೆ ಸ್ಟಾರ್ಟ್ ಆಗೋದು. ಇವತ್ತೇ ಇಷ್ಟು ಬೇಗ ಸ್ಟಾರ್ಟ್ ಆದ್ದು, ಐದು ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಅಷ್ಟು ಜೋರು ಮಳೆ. ಜೋರು ಮಳೆ ಬಂದು ಭೂಮಿಯೆಲ್ಲ ತಂಪಾಯಿತು. ಇವಾಗ ನೋಡಿ ಎಷ್ಟು ಒಳ್ಳೆ ನೇಚರ್ ಅಂತ. ಅಂದರೆ ಗೋಲ್ಡನ್ ಗೋಲ್ಡನ್ ಆಗಿದೆ. ಅಂದರೆ ಈಗ ವೆದರ್ ಹೇಗೆ ಆಗಿದೆ ಅಂತ ಹೇಳಿದರೆ ಸೂರ್ಯಂದು ಬೆಳಕು ಇವಾಗಲೂ ಸಹ ಉಂಟು, ಗೋಲ್ಡನ್ ಗೋಲ್ಡನ್ ಉಂಟು ಇಡೀ ಈಚೆಲ್ಲ ಸುತ್ತ ನೋಡಿದರೆ. ಹಾಗೆ ನಂದು ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿ ಅಂದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.